ಮಕ್ಕಳಿಗೆ ದುಡ್ಡು ಕೊಟ್ವಿ, ಹ್ಯಾಂಡಿಕ್ಯಾಪ್ಟಿಗೆ ದುಡ್ಡು ಕೊಟ್ವಿ, ಏನೋ ಸಹಾಯಧನ ಅಂತೇಳಿ ಕೊಟ್ವಿ. ಇವಾಗ ಏನನ್ನ ಸರ್ಕಾರದಿಂದ ಬರೋ ಅನುದಾನ ನಿಂತೋಗಿದೆಯಾ? ಏನು ಕಣ್ಣು ಮುಚ್ಕೊಂಡು ನೀವು ಕೂತ್ಕೊಂಡಿದ್ದೀರಾ? ಯಾಕೆ ಈ ಥರ ಪಂಚಾಯತಿಯಲ್ಲಿ ದುರುಪಯೋಗ ನಡೆಸ್ತಾ ಇದ್ದೀರಿ? ಈ ಇದೇ ಥರ ಇದೇ ನಮ್ಮ ತಾತಿಘಟ್ಟ ಅನಿತಾ ಅಂತ ಹೇಳ್ಬಿಟ್ಟು ಸೃಷ್ಟಿ ಮಾಡಿದ್ದಾರೆ. ಅವ್ರದ್ದು ಬೈನಲ್ಲಿ ಗುಡಿಪಲ್ಲಿ ಪಂಚಾಯಿತಿ ಕಾಯಿಕ್ ಮಿತ್ರ ಅಂತೇಳಿ ಎಷ್ಟೋ ತಂದೆ ತಾಯಿಗಳು ಬಡವರು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಹೈಯರ್ ಎಜುಕೇಷನ್ ಡಿಗ್ರಿ ಮಾಡಿರೋ ಹುಡುಗರು ಪಂಚಾಯತಿಯಲ್ಲಿ ನೂರೈವತ್ತು ಇನ್ನೂರು ಜನ ಸಿಗ್ತಾರೆ ಹುಡುಕಿದ್ರೆ. ಯಾಕೆ ನೀವು ಮೆಸೇಜ್ ಮಾಡಿಲ್ಲ ಅವ್ರಿಗೆ? ಯಾಕೆ ಈ ಥರ ಮಾಡಿದ್ರಿ? ಎಷ್ಟು ಲಂಚ ಕೊಟ್ರು ನಿಮಗೆ? ಇದೆಲ್ಲ ನಮ್ಗೆ ಉತ್ತರ ಕೊಡಬೇಕು. ಈ ನಕಲಿ ದಾಖಲೆ ಸೃಷ್ಟಿ ಮಾಡಿರೋದ್ರ ಹತ್ರ ನೀವು ತನಿಖೆ ಮಾಡಿ ಯಾಕೆ ಅವ್ರ ಸೂಕ್ತ ಕ್ರಮ ಕೈಗೊಂಡಿಲ್ಲ ನೀವು? ನೀವಾಗ್ಲಿ ನೀವಾಗಲಿ ಅಭಿವೃದ್ಧಿ ಅಧಿಕಾರಿ ನಿಮ್ಮ ಯುವ ಸಾಹೇಬ್ರಾಗಲಿ ನಿಮ್ಮ ಯಾಕೆ ತನಿಖೆ ಮಾಡಿಲ್ಲ? ಯಾಕೆ ಅವ್ರಿಗೆ ಸಪೋರ್ಟ್ ಕೊಟ್ರಿ? ಎಷ್ಟು ನಿಮ್ಗೆ ಲಂಚ ಕೊಟ್ಟರು? ಅದಕ್ಕೆ ನಮ್ಗೆ ದಯವಿಟ್ಟು ಉತ್ತರ ಕೊಡ್ಬೇಕು ಸರ್. ಸಾರ್ವಜನಿಕರ ಮುಂದ್ಗಡೆ, ನಮ್ಮ ಮೀಡಿಯಾ ಮಾಧ್ಯಮದವ್ರ ಮುಂದ್ಗಡೆ, ನಮ್ಮ ಪೊಲೀಸ್ ಇಲಾಖೆ ಎಲ್ಲ ಇದೆ, ಇವರು ಎದುರುಗಡೆ ನಮ್ಗೆ ಉತ್ತರ ಕೊಡ್ಬೇಕು ನೀವು. ಅನ್ನೋ ಗಂಟ ನಮ್ಮ ಹೋರಾಟ ನಿಲ್ಲಿಸೋದಿಲ್ಲ.
ಸರ್, ಈಗ ನಿಮ್ಗೆ ಗೊತ್ತಿದೆ ಸರ್, ಎಲ್ಲವೂ ಕೂಡ ಗೊತ್ತಿದೆ.
ಅದೇ.
ನಾವೇನು ಇದನ್ನ ಹೆಚ್ಚಿಗೆ ನಾವು ಹೇಳುವಂಥದ್ದು ಏನಿಲ್ಲ. ನಿಮ್ಮ ಕಣ್ಣಳತೆನೆಲ್ಲ ನಡೆದಿರುವಂಥದ್ದು ಇದು. ಇದು ಏನು ಪ್ರೊಸೀಜರ್ ಹೇಳ್ತದೆ, ತಾವೇನು ಮಾಡಿದ್ದೀರಾ, ನಮ್ಗೆ ಉತ್ತರ ಕೊಡಿ.
ಎಲ್ರಿಗೂ ನಮಸ್ಕಾರ. ಇದ್ರ ಬಗ್ಗೆ ನಾನು ಜೂನಲ್ಲಿ ಜೂನ್ ಒಂದನೇ ತಾರೀಕು ಗ್ರಾಮ ಪಂಚಾಯತಿಗೆ ಪ್ರಭಾರ ಪಿ ಡಿ ಒ ಆಗಿ ಬಂದಿರ್ತೀನಿ. ಆಮೇಲೆ ಒಂದು ನಾಲ್ಕು ದಿವಸ ಐದು ದಿವಸ ನಾನು ರಜೆ ಹಾಕಿ ಎಲ್ಲೋ ದೇವಸ್ಥಾನಕ್ಕೆ ಹೋಗಿ ಬಂದಿರ್ತೀನಿ. ಬಂದಾಗ ನನಗೆ ಸುಮಾರು ಎರಡು ತಿಂಗಳಿಂದ ಅವರು ಒಂದು ತಿಂಗಳು ಕಳೆದಿದ್ದ ತಕ್ಷಣ ನಮಗೆ ಈ ಸ್ವತ್ತುಗಳು ಮಾಡಬೇಕು, ಈ ರೀತಿ ಡೈರೆಕ್ಟಾಗಿ ನಾವು ಯುವ ಸಾಹೇಬ್ರಿಗೆ ಹಾಕಿದ್ದೀವಿ, ಪಾಸ್ವರ್ಡ್ ಲಾಗಿನಲ್ಲಿದೆ, ಅವ್ರಿಗೆ ಹೇಳ್ಬಿಟ್ಟು ನಾವು ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಆಗಲ್ಲಪ್ಪ, ಅದು ಕಾನೂನು ಬಾಹಿರವಾಗಿರುತ್ತೆ, ಆ ರೀತಿ ಮಾಡೋಕ್ಕೆ ಬರಲ್ಲ, ಏನಾದರೂ ಇದ್ದರೆ ಮೋಜಣಿ ಮುಖಾಂತರ ಹಾಕಿ ಅದು ದೃಢಪಡಿಸ್ಕೊಂಡು ಮತ್ತೆ ಈ ಸೊತ್ತು ಮಾಡ್ತೀನಿ ಅಂತ ಹೇಳ್ತೀನಿ ನಾನು. ಹಂಗೆ ಹೇಳಿದಾಗ ಹಿಂಗೆಲ್ಲ ಮೊದಲೆಲ್ಲ ಹಂಗಿಲ್ಲ, ಮೊದಲಿಂದಲೂ ಆ ರೀತಿ ಮಾಡ್ತಾಯಿದ್ರು, ನೀವೇನು ಹೊಸ್ದಾಗಿ ಕಲ್ತಿದ್ದು ಬಂದಿದ್ದೀರಿ, ಇಲ್ಲಿಂದ ಖಾಲಿ ಮಾಡಬೇಕು, ನಾವು ನಿಮ್ಮ ಮೇಲೆ ಆರೋಪ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ನಾನು ಕಾನೂನು ಚೌಕಟ್ಟು ಬಿಟ್ಟು ಯಾವುದೇ ಕಾರಣಕ್ಕೆ ನಾನು ಮಾಡೋದಿಲ್ಲ, ದಯವಿಟ್ಟು ನೀವು ತಾವು ಬೇಕಾದರೆ ಚೇಂಜ್ ಮಾಡಿಸ್ಕೊಂಡ್ಬಿಡಿ, ನಾನು ಹೋಗೋಕ್ಕೆ ರೆಡಿ ಇದ್ದೀನಿ, ನಾನು ಇಲ್ಲಿ ಇರಬೇಕು ಅಂತ ಯಾರಿಗೂ ಒತ್ತಡ ತಂದಿರೋನೂ ಅಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ತೀನಿ. ಅದಕ್ಕೆ ಮತ್ತೆ ಹಬ್ಬಗಳು ಬರ್ತವೆ. ಹಬ್ಬಗಳು ಬಂದಾಗ ಅವ್ರು ದುಡ್ಡು ಮಾಡಿ ಹಬ್ಬಗಳಿಗೆ ಪ್ರತಿಯೊಂದು ಹಬ್ಬಕ್ಕೂ ದುಡ್ಡು ಕೊಡ್ತಾಯಿದ್ರಂತೆ. ಅದು ನನಗೆ ಗೊತ್ತಿಲ್ಲ ಆ ಸಂಪ್ರದಾಯ. ಅದು ಯಾವುದೇ ಕಾನೂನು ಚೌಕಟ್ಟಲ್ಲಿ ಆ ರೀತಿ ಸಾರ್ವಜನಿಕರ ದುಡ್ಡನ್ನು ನಾವು ಆ ರೀತಿ ಮಾಡೋಕ್ಕೆ ಬರೋದಿಲ್ಲ, ಅಂಥ ಕೆಲಸಗಳು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ. ಅದಕ್ಕೂ ನೀವು ಹಿಂಗೆಲ್ಲ ಮಾಡ್ತಾಯಿದ್ದೀರಿ, ಒಂದು ಸ್ಪಂದಿಸಲಿಲ್ಲ ಅಂದರೆ ಇನ್ನು ನನ್ನ ಗ್ಯಾರಂಟಿ ನಾವು ಇದು ಮಾಡ್ತೀವಿ ಅಂತ ಅಲ್ಲೂ ಮಾಡಿ ಅಂತ ಹೇಳ್ತೀನಿ ನಾನು. ನಾನು ಸುಮಾರು ಎರಡು ಮೂರು ಸಲ ನಮ್ಮ ಯುವ ಸಾಹೇಬರಿಗೆ ಈ ಬಗ್ಗೆ ಪ್ರತಿಯೊಬ್ಬರ ಹೆಸರು ಬರೆದು ಈ ರೀತಿ ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಇದರಲ್ಲಿ ಸದಸ್ಯರ ಗಂಡಂದರು ಮೂರು ಜನ ಸೇರ್ತಾರೆ. ಆ ಮೂರು ಜನ ಮತ್ತು ಒಬ್ಬ ಸದಸ್ಯರು, ಒಬ್ಬ ಅಧ್ಯಕ್ಷರು, ಒಬ್ಬ ಇವರು ಹಸಿರು ಸೇನೆ ಅಧ್ಯಕ್ಷರಂತೆ ತಾಲೂಕು ಅವರು. ಈ ಆರು ಜನ ಇಲ್ಲಿ ದಂಧೆ ಮಾಡ್ತಾರೆ. ಸುಮಾರು ನನಗೆ ಇದೇ ಕಚೇರಿಯಲ್ಲಿ ಸುಮಾರು ಎರಡು ಮೂರು ಸಲ ಬಂದು ಟೀಮು ಆರು ಜನನೂ ಬಂದು ಧಮಕಿ ಹಾಕಿದ್ದಾರೆ. ಇವಾಗ ಇದಕ್ಕೆ ನಮ್ಮ ಪಂಚಾಯತಿಯಲ್ಲಿರ್ತಕ್ಕಂಥ ನಮ್ಮ ನೌಕರರೇ ಅದಕ್ಕೆ ಸಾಕ್ಷಿಯಾಗಿರ್ತಾರೆ. ಆವಾಗ ಹೇಳ್ತೀನಿ, ಧಮಕಿಗಳೆಲ್ಲ ಹಾಕೋದು ಬೇಡ, ನಾನೊಬ್ಬ ಸರ್ಕಾರಿ ನೌಕರ, ನಂದೇನಿರತ್ತೆ, ನೀವು ಹೋಗಿ ಆರಾಮಾಗಿ ಅಲ್ಲಿ ಹೋಗಿ ನಮಗೆ ಸ್ಪಂದನೆ ಕೊಡ್ತಾ ಇಲ್ಲ ಅಂತೇಳ್ಬಿಟ್ಟು ಚೇಂಜ್ ಮಾಡ್ಕೊಳ್ಳಿ, ನಾನು ಹೋಗ್ತೀನಿ ಅಂತಾನೆ. ಏಯ್ ತಿಕ್ಕ ಮುಚ್ಕೊಂಡು ಹೋಗಬೇಕು ಅಂತಂತಾರೆ. ನಾವು ಹೇಳಿದ ಮೇಲೆ ನೀನೇ ಮಾಡಿಸ್ಕೋ ಅಂತ ಅವಾಚ್ಯ ಶಬ್ದಗಳಿಂದನೂ ಸಹ ನಿಂದಿಸಿರ್ತಾರೆ.
ಯಾರು ಸರ್?
ಆದರೂ ಇದು ಸಾರ್ವಜನಿಕರಲ್ಲಿ ಸಹಜವಾಗಿ ನಾವು ಅವನ್ನೆಲ್ಲ ಎತ್ಕೊಂಡು ಮಾಡೋಕ್ಕಾಗಲ್ಲ. ಆ ಇದರಿಂದ ಏನೋ ಸಹಿಸ್ಕೊಂಡು ಮಾಡ್ತಾಯಿರ್ತೀನಿ. ಆಮೇಲೆ ನಮ್ಮ ಸಿಬ್ಬಂದಿಯವರಿಗೆ ಸಂಬಳ ಮಾಡಬೇಕಾಗತ್ತೆ. ಸಿಬ್ಬಂದಿಯವ್ರಿಗೆ ಸಂಬಳ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಇಲ್ಲಿ ಬಂದಿರುತ್ತೆ. ಹಬ್ಬ ಬಂದಾಗ ಸಂಬಳ ಮಾಡಬೇಕು ಅಂತ ನಾನು
ನೀರು ಸ್ವಲ್ಪ
ಎಫ್ ಟಿ ಒ ಮಾಡಿರ್ತೀನಿ. ಅವ್ರ ವೇತನ ಅವ್ರ ಖಾತೆಗೆ ಎಫ್ ಟಿ ಒ ಕೊಟ್ಟಿರ್ತೀನಿ. ಕೊಟ್ಟ ಮೇಲೆ ಅವರು ಅದಕ್ಕೆ ಅಧ್ಯಕ್ಷರು ಸ್ಪಂದಿಸಲ್ಲ. ಯಾವನು ನೀನು, ನನಗೆ ಹೇಳ್ದೆ ಕೊಡ್ತೀಯ ಹಂಗೆ ಹಿಂಗೆ ಅಂತ ಬೆದರಿಕೆ ಹಾಕ್ತಾನೆ. ಹಾಕಿದ ಮೇಲೆ ಮೂರು ದಿವಸ ಆದಮೇಲೆ ಕಾರ್ಯನಿರ್ವಹಣಾಧಿಕಾರಿಗಳ ಲಾಗಿನ್ಗೆ ಹೋಗತ್ತೆ. ಸರ್ ಈ ರೀತಿ ಹಬ್ಬ ಇದೆ, ನಮ್ಮನ್ನು ಬಿಡ್ತಾ ಇಲ್ಲ ಅಂತ ರಿಕ್ವೆಸ್ಟ್ ಮಾಡಿಕೊಂಡಾಗ ಎಂಟು ಗಂಟೆ ರಾತ್ರಿಯಲ್ಲಿ ಅವ್ರು ಕೊಡ್ತಾರೆ. ಎಂಟು ಗಂಟೆ ರಾತ್ರಿಯಲ್ಲಿ ಲಾಗಿನ್ ಅವ್ರ ಪಾಪ ಕೊಡ್ತಾರೆ ಬಂದು. ಸಮಾಧಾನ ಆಗತ್ತೆ ನನಗೂ. ನಮ್ಮ ಸಿಬ್ಬಂದಿ ಸರ್ ನಮಗೋಸ್ಕರ ರಿಸ್ಕ್ ತಗೊಂಡು ಮಾಡಿದ್ದೀರಿ, ಧನ್ಯವಾದ ಸರ್ ಅಂತೇನು ಪಾಪ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ.
ಒಂದು ನಿಮಿಷ ಸರ್.
ಆಯ್ತು ಆಯಿತು ಅಂತ ನಾನು ಇದ್ದೋಗ್ತೀನಿ. ಆಮೇಲೆ ಜುಲೈಯಿಂದ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮೂರು ತಿಂಗಳಿಂದ ನೌಕರರ ಗೌರವಧನ ಬಂದಿರುತ್ತೆ. ಅದಕ್ಕೆ ಆಗಸ್ಟಲ್ಲಿ ಮೂರು ತಿಂಗಳದ್ದು ಹಾಕಿ ಅಂತ ಹೇಳ್ತಾರೆ. ಕೆಲವು ಪಂಚಾಯತಿಗಳಲ್ಲಿ ಮೂರು ತಿಂಗಳು ಹಾಕ್ಬಿಟ್ಟಿದ್ದಾರೆ, ನೀನು ಮೂರು ತಿಂಗಳು ಹಾಕು ಅಂತ ಹೇಳ್ತಾರೆ. ನಾನು ಇಲ್ಲಪ್ಪ, ಸರ್ಕಾರ ಆದೇಶ ಬಂದಿರೋದು ಬರೀ ಜುಲೈ, ಆಗಸ್ಟ್, ಸೆಪ್ಟೆಂಬರು. ಇವಾಗ ಆಗಸ್ಟು ಇಪ್ಪತ್ನಾಲ್ಕನೇ ತಾರೀಕು ನೀವು ಕೇಳ್ತಾ ಇದ್ದೀರಿ, ನಾನು ಎರಡು ತಿಂಗಳದ್ದು ಹಾಕ್ತೀನಿ, ಒಂದು ತಿಂಗಳದ್ದು ಸೆಪ್ಟೆಂಬರ್ ಎಂಡಿಗೆ ಹಾಕ್ತೀನಿ ಅಂತ ಹೇಳ್ತೀನಿ. ಹಂಗಂತ ಹೇಳಿದಾಗ ಅದಕ್ಕೆ ಏ ಬೇರೆ ಪಂಚಾಯತಿ ಸಿಂಗ್ಲರ್ ವರ್ಡ್ಸಲ್ಲಿ ಅದೇನು ಮಾನ ಮರ್ಯಾದೆ ಇರಲ್ಲ ನಮ್ಗೆ, ಆ ರೀತಿ ವಲ್ಗರ್ ವರ್ಡ್ಸಲ್ಲಿ ಮಾತಾಡ್ತಾರೆ. ಇವನು ಯಾವನೋ ದೊಡ್ಡ ಪಿ ಡಿ ಒ ಇವನು, ಹಾಂ ಕಿತ್ತೋಗಿರೋ ಪಿ ಇವ್ನು ಯಾವನೋ ಇಲ್ಲಿ ಬಂದು ಭೂತ ಸೇರಿದಂಗೆ ಸೇರಿದ್ದಾನೆ. ಇಲ್ಲದೆ ಅದೆಲ್ಲೂ ಹೇಳೋ ಮಾತುಗಳೆಲ್ಲ ಬಿಡಿ. ಇವಾಗ ಇವಾಗಲೇ ನನಗೆ ಭಯ ಆಗಿದೆ, ನಾನು ಎರಡು ದಿವಸ ತಪ್ಪಿಸ್ಕೊಂಡು ತಿರುಗಾಡ್ತಾ ಇದ್ದೀನಿ, ಆ ರೀತಿ ಕೆಲಸ ಕೊಡ್ತಾ ಇದ್ದಾರೆ.
ಅದ್ರ ಮೇಲಿನ ಅವ್ರಿಗೂ ಗಮನಕ್ಕೆ ತಂದಿದ್ದೀನಿ. ಹೀಗೆಲ್ಲ ಮಾಡಿ ಹಿಂಸೆ ಕೊಟ್ಟು ಇದು ಮಾಡ್ತಾರೆ. M M G N R E ಜಿನಲ್ಲಿ ಈ ಹಿಂದೆ ಸುಮಾರು ಸಲ ಮಾಡಿರ್ತಾರೆ, ಎರಡು ಮೂರು ಸಲ ಅದೇ ವರ್ಕ್ಗಳನ್ನು ಹೆಸರುಗಳು ಚೇಂಜ್ ಮಾಡಿ ಅದರಲ್ಲೇ ಮಾಡ್ತಾರೆ. ಧಮಕಿ ಹಾಕೋದು, ಏ ಸಾರ್ವಜನಿಕ ಇದು ಮಾಡ್ತಾ ಇರೋದು ಅಂತ ಹೇಳೋದು, ಎನ್ ಎಮ್ ಎಮ್ ಎಫ್ ಅವರೇ ಬಳಸ್ಕೊಂಡ್ಬಿಡೋದು. ಆ ರೈತ ಸಂಘ ಇವರಿದ್ದಾರಲ್ಲ ಪ್ರಭಾಕರ್ ಅವರೇ ಲಾಗಿನ್ಗೆ ಹಾಕ್ಕೊಂಡ್ಬಿಡ್ತಾರೆ ಫೋನ್ಗೆ ಬೆದರಿಸಿ, ನನಗೆ ಗೊತ್ತಾಗಲ್ಲ. ಮತ್ತು ನಮ್ಮ ಜೈನು ಬೆದರಿಸಿ ಎಮ್ ಬಿ ಬರ್ಸ್ಕೊಂಡ್ಬಿಡ್ತಾರೆ. ಬರ್ಸ್ಕೊಂಡು ಇದು ಮಾಡ್ತಾರೆ, ಎಫ್ ಟಿ ಒ ಮಾಡಿಸ್ಕೊಂಡ್ಬಿಡ್ತಾರೆ. ಅಧ್ಯಕ್ಷರೆಲ್ಲ ಒತ್ತಡ ಮಾಡಿ ಮಾಡಿದ್ದಾರೆ, ಜೈ ಬಂದಿ ಬರ್ದಿದ್ದಾರೆ ಎಮ್ ಬಿ ಅಂತ. ಆಮೇಲೆ ನೋಡ್ತೀನಿ ಅವ್ರು ಕೆಲಸ ಮಾಡಿರೋದಿಲ್ಲ. ಅದಕ್ಕೆ ಆವಾಗಿಂದ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ಅದನ್ನು ನಿಲ್ಲಿಸ್ಬಿಡ್ತೀನಿ. ನಾನು ಯಾವುದೇ ಎನ್ ಎಮ್ ಆರ್ ತೆಗಿಯಲ್ಲ ಕೆಲಸದ್ದು. ತೆಗೀದೇ ಇದ್ದಕ್ಕೆ ಈ ರೀತಿ ಹಿಂಸೆ ಕೊಟ್ಟು ಇಲ್ಲಿ ಸಲ್ಲದ್ದೆಲ್ಲ ಆರೋಪಗಳು ಮಾಡಿ ಇದು ಮಾಡ್ತಾರೆ. ಆ ಗ್ರಾಮ ಕಾಯಕ ಮಿತ್ರರದ್ದು ನನಗೆ ಗೊತ್ತೇ ಇರೋದಿಲ್ಲ. ಇಲ್ಲಿ ನಮ್ಮ ಸ್ಟಾಫಲ್ಲಿ ಕೇಳಿದ್ರೆ ಅವರು ಮೂರು ಅಪ್ಲಿಕೇಶನ್ ಮಾತ್ರ ನಾವು ಕಳಿಸಿದ್ದೀವಿ ಸರ್, ನಾಲ್ಕನೇದು ನಮ್ಗೆ ಗೊತ್ತಿಲ್ಲ ಇದು ಅಂತ ಹೇಳ್ತಾರೆ. ಇಲ್ಲೇ ಇದ್ದಾರೆ, ವಿಚಾರಿಸ್ಕೊಳ್ಳಿ ನಿಜಾನ ಸುಳ್ಳು ಅಂತ. ಹಂಗೆ ಹೇಳ್ತಾರೆ, ನಮ್ಗೆ ಇದರಲ್ಲಿ ಹೇಳ್ತಾ ಇದ್ದಾರೆ ಅಂತ ಕೇಳ್ತಾರೆ. ಮತ್ತು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಸಾರನ್ನು ಮತ್ತು ಡಿ ಒನ್ ಕೇಳ್ತಾರೆ. ಅವ್ರು ಇಲ್ಲ ಸರ್, ನಮ್ಮ ಕಡೆಯಿಂದ ಮೂರು ಅಪ್ಲಿಕೇಶನ್ ಬಂದಿರೋದು ಅಂತ ಹೇಳಿದಾಗ ನಿನ್ನ ಹತ್ರ ಏನಾದ್ರು ದಾಖಲೆ ಇದೆಯಾ ಅಂತಾರೆ. ಅವರಿಲ್ಲ ಅಂತ ಹೇಳ್ತಾರೆ. ಆವಾಗ ನನ್ನನ್ನು ಕರೆಸಿ ಅವ್ರು ಪ್ರೆಷರ್ ಮಾಡಿಸಿ ಸೈನ ಸಹಿ ಹಾಕ್ಕೊಂಡಿರ್ತಾರೆ. ಫೋನ್ ಮಾಡಿ ಫೋನ್ ಮಾಡಿ ಕರೆಸ್ಕೊಂಡು ಪಂಚ ತಾಲೂಕು ಪಂಚಾಯತಿಗೆ ಸಹಿ ಹಾಕ್ಸ್ಕೊಂಡಿರ್ತಾರೆ. ನಾನು ಆವಾಗಲೂ ಹೇಳಿರ್ತೀನಿ, ಸರ್ ಇದು ದೊಡ್ಡ ಅದು ಪಂಚಾಯತಿ ಸರಿ ಇಲ್ಲ, ಈಗಾಗಲೇ ನನಗೆ ಸುಮಾರು ಕಿರುಕುಳ ಕೊಡ್ತಾ ಇದ್ದಾರೆ, ತಮ್ಮ ಹತ್ರ ಪದೇ ಪದೇ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ತಾವು ನನಗೆ ಚೇಂಜ್ ಮಾಡ್ತಾ ಇಲ್ಲ, ಅಲ್ಲಿ ನಾನು ನಿಭಾಯಿಸಲು ಆಗ್ತಾ ಇಲ್ಲ ಸರ್, ಸಾರ್ವಜನಿಕರಿಗೆ ನಾನು ಕೆಲಸ ಮಾಡಲು ಹಿಂಸೆ ಕೊಡ್ತಾ ಇದ್ದಾರೆ, ಅವರು ಸಾರ್ವಜನಿಕರಿಂದ ನನಗೆ ಯಾವುದೇ ತೊಂದರೆ ಇಲ್ಲ ಸರ್, ಈಗಲೂ ಅಷ್ಟೇ ಇಲ್ಲಿದ್ದೀನಲ್ಲ, ಯಾವುದೇ ಸಾರ್ವಜನಿಕರಿಂದ ಆಗಲಿ ನನಗೆ ತೊಂದರೆ ಇಲ್ಲ. ಇದು ಈ ಆರು ಜನ ಮತ್ತು ಒಬ್ಬ ಮೆಂಬರ್ ಸದಸ್ಯರವರ ಮೈದ್ನು
ಅವ್ರ ಹೆಸರು ಸರ್?
ವಿಶ್ವನಾಥ್ ಅಂತ, ವಿಶ್ವನಾಥ್ ಎನ್ ವಿಶ್ವನಾಥ್ ಅಂತ, ಅವ್ರು ಈಗಾಗಲೇ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರಂತೆ.
ಅವ್ರ ಹೆಸರು?
ಅವರು ಮಾಡ್ಕೊಂಡಿದ್ದಾರಲ್ಲ ಮದುವೆ, ಆ ಅಮ್ಮನ ತಂಗಿನಂತೆ ಈ ಅಮ್ಮನು, ನನಗೆ ಗೊತ್ತಿಲ್ಲ. ಆ ಅಮ್ಮನ ಕಾಯಕ ಮಿತ್ರ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಸಹ ಬೇರೆ ಸಂಸ್ಥೆಗಳಿಂದ ಆಯ್ಕೆ ಮಾಡ್ಕೊಂಡು ಕೆರೆಗಳಲ್ಲಿ ಹೂಳು ತೆಗೆದಿರ್ತಾರೆ, ಗ್ರಾಮ ಪಂಚಾಯತಿಯಿಂದನೂ ತೆಗೆದಿರ್ತಾರೆ, ಎರಡು ಕಡೆನೂ ಬಿಲ್ ಮಾಡ್ಕೊಂಡಿರ್ತಾರೆ. ಇವೆಲ್ಲ ನಮ್ಗೆ ಗೊತ್ತಿರಲ್ಲ, ಓರಲ್ಲಾಗಿ ಹೇಳಿರ್ತಾರೆ, ನಾನು ಅದ್ರ ಬಗ್ಗೆ ಗಮನಿಸಿರಲ್ಲ. ಈಗೆಲ್ಲ ಇರುವಾಗ ನಿಜನೇ ಇರ್ಬೋದು ಅಂತ ಹೇಳ್ಬಿಟ್ಟು ನಾನು ಯಾವುದೇ ಕಾರಣಕ್ಕೆ ಎನ್ ಎಮ್ ಆರ್ ತೆಗಿತಾ ಇಲ್ಲ. ಇವಾಗ ಇವಾಗ ಸದ್ಯಕ್ಕೆ ನಾನು ಏನು ಹೇಳಿದ್ದೀನಿ ಅಂದರೆ, ರೈತರು ಸ್ವಂತ ಕೆಲಸಗಳು, ಹಸು ಶೆಡ್ಗಳು, ಕುರಿ ಶೆಡ್ಗಳು, ಮೇಕೆ ಶೆಡ್ಗಳು, ಗೆನಿಮೆಗಳು ಹಾಕ್ಕೊಳ್ಳೋದು, ಈ ಬದುಗಳು ನಿರ್ಮಾಣ ಇವೆಲ್ಲ ಇದ್ದರೆ ನೀವು ಸ್ವಂತ ಕೊಟ್ಬಿಡಿ, ಅದಕ್ಕೆ ಮಾತ್ರ ನಾನು ಪ್ರಾಧಾನ್ಯತೆ ಕೊಡ್ತೀನಿ.
ಅದು ಮಾಡ್ತೀನಿ ಅಂತ ಹೇಳ್ತೀನಿ. ಅವನೇ ಅವ್ನು PDO ಹೇಳೋಕ್ಕೆ ಗ್ರಾಮ ಸಭೆ ಮಾಡಿಸಿಲ್ಲ, ವಾರ್ಡ್ ಸಭೆ ಮಾಡಿಸಿಲ್ಲ, ಯಾವ ಸದಸ್ಯ ಗಮನಕ್ಕೆ, ನನ್ನ ಅಧ್ಯಕ್ಷನ ಗಮನಕ್ಕೆ ಬರಲ್ಲ, ಯಾವನು ಅವ್ನು ಮಾಡೋಕ್ಕೆ ಅಂತ ನನಗೆ ಧಮಕಿ ಹಾಕ್ತಾರೆ.
ಯಾರೋ ಅಧ್ಯಕ್ಷರು.
ಅಧ್ಯಕ್ಷರು.
ಆದ್ರಿಂದಾನೇ ನೀವು ಗ್ರಾಮ ಸಭೆ ನಡೆಸಿಲ್ಲ.
ನಡೆಸಿಲ್ಲ. ಅವ್ರ ಲೆಟ್ರು ಕೊಟ್ಟಿದ್ದಾರೆ ನನಗೆ ಮಾಡಬಾರ್ದು ಅಂತ. ಫಸ್ಟ್ ಹೇಳ್ತಾರೆ ಆಯ್ತು ಅಂತ ಹೇಳ್ತೀನಿ. ಆಮೇಲೆ
ಅಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗ್ರಾಮ ಸಭೆ ನಡೆಸಬಾರ್ದು ಅಂತ ಹೇಳಿ ತಡೆ ಹಿಡಿಯುವಂತ ಅಧಿಕಾರ ಅವ್ರಿಗೆ
ಅಲ್ಲ, ಫಸ್ಟ್ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಒಂದ್ ದಿವಸ ಹೋಗಿ ಮಾರಂಡಹಳ್ಳಿಯಲ್ಲಿ ಮಾಡ್ತೀನಿ. ಅದೇನು ಹೇಳ್ಕೊಡ್ತಾರೇನೋ ನನಗೆ ಗೊತ್ತಿಲ್ಲ. ಹೇಳೋಷ್ಟೊತ್ತಿಗೆ ಬಂದು ಮಾಡಲೇಬಾರ್ದು ಅಂತ ಅವ್ರ ಊರಲ್ಲಿ, ಸ್ವಂತ ಊರಲ್ಲಿ ಮಾಡಕ್ ಹೋಗ್ತೀವಿ. ಮಾಡಕ್ ಹೋದಾಗ ನಮ್ಮನ್ನು ಮಾಡಕ್ ಬಿಡಲ್ಲ ಅವ್ರು. ಬಿಟ್ಟು ಏ ಈಗ ಮಾಡಬಾರ್ದು ಹಾಗೆ ಹೀಗೆ ಅಂತ ಧಮಕಿ ಹಾಕ್ಸ್ತಾರೆ. ಬೇರೆ ಬೇರೆ ಫೋನ್ಗಳಿಂದ ಫೋನ್ಗಳು ಹಾಕ್ಸ್ತಾರೆ. ಅಧ್ಯಕ್ಷ ಹೇಳಿದ್ಮೇಲೆ ನಿಲ್ಲಿಸ್ಬಿಡು ಅಂತ. ನಾನು ಆವಾಗ ಆ ರೀತಿ ಓರಲ್ ಆಗಿ ಹೇಳಿದ್ರೆ, ನಾನು ಆನ್ಲೈನಲ್ಲಿ ಹಾಕಿದ್ದೀನಣ್ಣ, ಹಂಗೆ ಮಾಡೋಕ್ಕಾಗಲ್ಲ, ದಯವಿಟ್ಟು ನೀವು ಒಂದು ಲೆಟ್ರ್ ಕೊಟ್ಟರೆ ನಾನು ರದ್ದುಪಡಿಸ್ಕೊಂಡು ಹೋಗ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಆ ಊರಿನ ಆಳ ಸದಸ್ಯರು ಇರ್ತಾರೆ ಹಳಬ್ರು, ಅವ್ರ ಮುಖಂಡತ್ವದಲ್ಲಿ ನಾನು ಅಲ್ಲೇ ಅವರ ರಚ್ಚೆ ಮೇಲೆ ಕೂತ್ಕೊಂಡು ಫೋಟೋ ಸಮೇತ ಇದೆ, ಇವರೇ ಇದ್ದಿದ್ದು, ಇವ್ರ ಕಡೆನೇ ಬರ್ ಇವರೇ ಬರ್ಸಿದ್ದು, ಅವರೇ ಇವ್ರ ಕಡೆನೇ ಬರ್ಸಿದ್ರು. ಆಯಿತು ನಾನು ಹೇಳ್ದಂಗೆ ಬರಿ ಅಂತ ಹೇಳ್ಬಿಟ್ಟು ಆ ರೀತಿ ಬರ್ಸ್ಕೊಂಡು ಅದನ್ನು ರದ್ದುಪಡಿಸೋಕ್ಕೆ ಲೆಟ್ರ್ ಕೊಡ್ತಾರೆ. ಆ ಲೆಟ್ರನ್ನೇ ನಾನು ತಂದು ಅದೇ ಉದ್ದೇಶ ಅದೇ ಮ್ಯಾಟ್ರ್ ಹಾಕಿ ಈ ರೀತಿ ಅಧ್ಯಕ್ಷರ ಆದೇಶದಂತೆ ಮುಂದಿನ ಆದೇಶ ಬರೋ ತನಕ ರದ್ದುಪಡಿಸಲಾಗುವುದು ಅಂತೇಳಿ ಅದನ್ನು ನಾನು ಅದರಲ್ಲಿ ಮೆನ್ಷನ್ ಮಾಡಿ ರದ್ದುಪಡಿಸಿರ್ತೀನಿ. ಇಷ್ಟು ಮಾಡಿ ಇದು ಮಾಡಿರ್ತೀನಿ. ಈಗ ಈಗಾಗಲೇ ನನ್ನ ಮೇಲೆ ಇಲ್ಲಿ ಇದು ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಕಡೆ ನನ್ನ ಮೇಲೆ ಇಲ್ಲ ಸಲ್ಲದ
ಸರಿ, ಈಗ ಕಾಯಕ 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 ಮಿತ್ರ ಆಯ್ಕೆ ಆಗಿದೆಯಲ್ಲ, ಇದ್ರಲ್ಲಿ ನಿಮ್ಗೆ ಮೇಲ್ನೋಟಕ್ಕೆ ಏನ್ ಅನ್ಸುತ್ತೆ? ನಿಮ್ ಪಾತ್ರ ಇದ್ರಲ್ಲಿ ನೀವು ಸೈನ್ ಹಾಕಿದಿರಲ್ಲ ಮತ್ತೆ ಹೆಂಗ್ ನಡೆದಿದೆ ಸರ್ ಇದು ಭ್ರಷ್ಟಾಚಾರ?
ಸರ್, ಸೈನ್ ಹಾಕಿದ್ದೀನಿ ಅಂದ್ರೆ ನಾನು ಈ ಮುಂದೆ ಕೊಟ್ಟಿರೋ ಸರ್ ಅಪ್ಲಿಕೇಶನ್ಸ್ ನನಗೂ ನಾನು ಕೊಟ್ಟಿಲ್ಲ, ನಾನು ಯಾವುದೇ ಅಪ್ಲಿಕೇಶನ್ ಒಂದು ಕೊಟ್ಟಿಲ್ಲ.
ಹ್ಮ್
ಅವ್ರು ಕರ್ಸ್ಕೊಂಡು ಫೋನ್ ಮಾಡಿ ಕರ್ಸ್ಕೊಂಡು ಹಾಕ್ಸ್ಕೊಂಡಿರ್ತಾರೆ ಸಹಿ.
ಯಾರು?
ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಸರ್, E O sir, Suresh sir.
ಯಾರು? E O? ಹ್ಮ್ ಆಯ್ತು, ಅವಾಗ ನಿಮ್ಗೆ ನಕಲಿ ಅಂತ ಹೇಳಿ ಗೊತ್ತಿತ್ತಲ್ಲ, ನೀವ್ ಹೆಂಗ್ ಸೈನ್ ಹಾಕ್ತೀರಾ ನೀವು?
ಎಲ್ಲ ಗೊತ್ತಿಲ್ಲ ಸರ್. ಸರ್ ನನ್ಗೆ ನಕಲಿ ಅಂತ ಗೊತ್ತೇ ಇಲ್ಲ ಸರ್, ನನಗೆ ಗೊತ್ತಿರಲ್ಲ.
ಹಾ. ಮತ್ತೆ ನಾವೊಂದು ಮಾಹಿತಿ ಹಾಕಿ ತಗೊಂಡಿದೀವಿ, ನೀವೇನೇ ಒಂದು ರಿಪೋರ್ಟ್ ಹಾಕಿದೀರ ಅವ್ರಿಗೆ. ಏನಂತ ಹಾಕಿದ್ರೆ ರಿಪೋರ್ಟು? ಎಲ್ಲ ದಾಖಲೆಗಳು ಕೂಡ ನಾನು ತಾತಿಘಟ್ಟ ಗ್ರಾಮದಲ್ಲಿ ಹೋಗಿ ಪರಿಶೀಲನೆ ಮಾಡಿರ್ತೀನಿ, ಇವೆಲ್ಲ ಕೂಡ ನಕಲಿ ಇದಾವೆ ಅಂತ ಹೇಳ್ಬಿಟ್ಟು ನೀವೇನೇ ಒಂದು ರಿಪೋರ್ಟ್ ಹಾಕಿದಿರ. ರಿಪೋರ್ಟ್ ಹಾಕಿ ಇಷ್ಟು ದಿನಗಳು ಆದ ನಂತರದಲ್ಲಿನೂ ಅವ್ರನ್ನ ಯಾಕೆ ಇದುವರೆಗೂ ಕೂಡ ಅವ್ರನ್ನೇ ಮುಂದುವರಿಸ್ತಾ ಇದ್ದೀರಾ, ಮತ್ತೆ ಯಾಕೆ ಇದಾಗ್ತಾ ಇದೆ ಅಂತ?
ಸರ್ ಸರ್ ಅದೆಲ್ಲ ಹಂಗಲ್ಲ ಸರ್, ಸರ್ ಹಂಗಲ್ಲ ಸರ್, ಸರ್ ಸರ್ ಹಂಗಲ್ಲ ಅದು ಸರ್.
ಮತ್ತೆ ಮೊನ್ನೆ ಮೊನ್ನೆ ಇನ್ಸ್ಪೆಕ್ಷನ್ ಬಂದಿದ್ದಾರೆ ಸರ್, ಇನ್ಸ್ಪೆಕ್ಷನ್ ಬಂದಿದ್ದಾರೆ, ಒಂದ್ ನಿಮಿಷ, ಇನ್ಸ್ಪೆಕ್ಷನ್ ಬಂದಿದ್ದಾರೆ ಸರ್ ತಾತಘಟ್ಟದಲ್ಲಿ.
ಇಲ್ಲ ಇಲ್ಲ ಸರ್, ಪ್ರೆಷರ್ ಅಂತೂ ಒತ್ತಡ ಇದೆ, ಒತ್ತಡ ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ಅದೇನೋ ಅದು ನನ್ನ ಗಮನಕ್ಕೆ ಬಂದಿಲ್ಲ
ಇದೆಲ್ಲ ಆದ್ಮೇಲೆ ಇನ್ಸ್ಪೆಕ್ಷನ್ ಬಂದು ಇವ್ರು ಯಾರನ್ನ ಇನ್ಸ್ಪೆಕ್ಷನ್ ಮಾಡ್ಬೇಕು? ಗ್ರಾಮದಲ್ಲಿ ಯಾರನ್ನ ಮಾರ್ಜರ್ ಮಾಡ್ಬೇಕು? ಗ್ರಾಮಸ್ಥರು ಕೇಳಬೇಕು, ಇವ್ರು ಊರ್ನವರ ಅಲ್ಲ ಅಂತ ಕೇಳಬೇಕು.
ಸರ್. ಇದ್ರ ಬಗ್ಗೆ ಸರ್
ಬದ್ಲಿಗೆ ಯಾರು ಈ ತರ ನಕಲಿ ದಾಖಲೆಗಳು ಮಾಡಿದ್ರೆ ಅವ್ರ ಮನೆಗೆ ಹೋಗ್ಬಿಟ್ಟು ಇವ್ರು ಟೀ ಕಾಫಿ ಕುಡಿದ್ಬಿಟ್ಟು ಕಾರ್ ಹತ್ತಿ ಬರ್ತಾರೆ.
ಸರ್ ಹಂಗಲ್ಲ, ಅದು ಇಲ್ಲಿ ಬಂದು ನನಗೆ ನನಗೆ ನಮ್ಮ ನನ್ನ ಗಮನಕ್ಕೆ ಬಂದಿದ್ದು ಯಾವಾಗ ಅಂದರೆ, ನಾವು ತಾತಗಟ್ಟಾಗ ಬರ್ತಾ ಇದ್ವಿ ಬಾ ಅಂತ ಹೇಳ್ತಾರೆ ನಮ್ಮ ಎಡಿ ಸಾಹೇಬ್ರು.
ನಿಮ್ ಗಮನಕ್ಕಿದೆಯಾ ಅದು?
ಸರ್ ಇವಾಗ ಏಕಾಏಕಿ ಹೇಳ್ಬಿಟ್ರೆ ನಾನು ಬರೋಕ್ಕಾಗಲ್ಲ, ಗ್ರಾಮದಲ್ಲೆಲ್ಲ ಕೂಲಿ ಕೂಲಿಗಳಿಗೆ ಹೋಗ್ತಾರೆ, ಅವ್ರಿಗೊಂದು ಸಮಯ ಕೊಡಬೇಕು, ನಾವು ಒಂದು ದಿವಸ ಮುಂಚಿತವಾಗಿ ಹೇಳಿ ನಾವು ಹೋದರೆ ಸಿಗ್ತಾರೆ ಹಳ್ಳಿಗಳಲ್ಲಿ, ಯಾವುದೇ ಹಳ್ಳಿಯಲ್ಲಿ ನಾವು ಹೋಗಿದ ತಕ್ಷಣ ಯಾರೂ ಜನ ಸಿಗಲ್ಲ ಅಂತ ಆನ್ಸರ್ ಮಾಡ್ತೀನಿ. ಅದಕ್ಕೆ ಮಂಗಳವಾರ ಮಾಡೋಣ ಅಂತಾರೆ, ಆಯಿತು ಅಂತ ಹೇಳ್ತೀನಿ.
ಅದಕ್ಕೆ ಆಮೇಲೆ ಇದು ಮಾಡಿದ್ದಕ್ಕೆ ಇದು ನನಗೆ ಬೇಕಂತ ಗೊತ್ತಿರಲ್ಲ ಸರ್. ಅವ್ರು ನಮ್ಮ ಪೈ ನಾನು ಅವ್ರ ಹೆಸರೇ ನೋಡಿಲ್ಲ ಸರ್. ಇಂಥವ್ರ ಹೆಸರು ಅಂತ ನಾಲ್ಕು ಹೆಸರುಗಳು ನನಗೆ ಗೊತ್ತಿಲ್ಲ ಸರ್.
ಈಗ ನೋಡಿ ಸರ್, ಈಗ ಬೈನಲ್ಲಿ ವೋಟರ್ ಲಿಸ್ಟಲ್ಲಿ ಅವ್ರ ಹೆಸರಿದೆ, ಯಾರ್ದಿದೆ?
ಇಲ್ಲಿ ನೋಡಿ ಸರ್.
ಆ ಅನಿತಾದ ಬೈನಲ್ಲಿ ಇದೆ. ಅವ್ರ ರೇಷನ್ ಕಾರ್ಡ್ ಅವ್ರ ರೇಷನ್ ಹಾಕೊಂಡಿರೋಂಥದ್ದು ಇದೆ ಇಲ್ಲಿ.
ಸರ್, ಇದು ಪೂರ್ತಿ ಹೇಳ್ಬಿಡ್ತೀನಿ ನೋಡಿ ಸರ್.
ಅಲ್ಲ, ನಿಮ್ಗೊಂದು ಹೇಳ್ತೀನಿ, ಈಗ ಒಂದು ಇದು ಮಾಡೋಣ.
ಸ್ವಲ್ಪ ಜೂಮ್ ಮಾಡ್ಕೊಂಡು
ಈಗ ಅದ್ರ ಜೊತೆಗೆ ಅವ್ರು ಇಲ್ಲೊಂದು ಉದ್ಯೋಗ ಚೀಟಿಯನ್ನು ಮಾಡಿಸ್ಕೊಂತಾರೆ, ಜಾಬ್ ಕಾರ್ಡ್ ಅನ್ನು ಮಾಡಿಸ್ಕೊಂತಾರೆ. ಜಾಬ್ ಕಾರ್ಡಲ್ಲಿ ಅವ್ರನ್ನ ಸೇರಿಸ್ತೀರಾ ನೀವು. ಅದಕ್ಕೆ ನಿಮ್ಮ ಪಂಚಾಯತಿ ಅವರು ನೀವೇನೇ ಒಬ್ಬರು ಸಹಿ ಹಾಕ್ತೀರಾ. ಅದ್ ಹೆಂಗ್ ಹಾಕ್ತೀರಾ ನೀವು? ಇದ್ಯಾರ್ದು ಸಹಿ ಇದು?
ಸರ್, ನಮ್ಮ ಚಂದ್ರಪ್ಪ ಅನ್ನೋರ್ದು
ಯಾರು ಸರ್ ಇದು?
S D
ಒಂದೇ, ಬಟ್ ಇದು ಜಾಬ್ ಕಾರ್ಡ್ ಆಗಿದೆ, ಇವ್ರದ್ದು ಲಿಸ್ಟ್ ಮಾಡಿದ್ದಾರೆ.
ಅದೇ ಅದೇ ಅವರು ಈ ಈ ಕುಟುಂಬ ಅಲ್ಲ ಸರ್, ಹೆಂಗೆ ಆಯ್ತು ಸರ್, ಜಾಬ್ ಕಾರ್ಡ್ ಆಗಿದೆ, ಲೀಸ್ಟ್ ಮಾಡಿದ್ರೆ ನೀವು. ಈ ಮೂರು ಜನರು ಮಾತ್ರ ಇರುವಂತದ್ದು. ಇವ್ರಿಗೆ ಪಂಚಾಯತಿಯವರು ಅಲ್ಲ ಅಂದಾಗ ಈ ಜಾಬ್ ಕಾರ್ಡ್ ಒಳಗಡೆ ಇವ್ರನ್ನ ಹೆಂಗ್ ಸೇರಿಸ್ತೀರಾ?
ನೀವು ಯಾವ ದಾಖಲೆ ಕೊಟ್ಟಿದಾರೆ ಅವ್ರು
ಈಗ ಆಲ್ರೆಡಿ ಜಾಬ್ ಕಾರ್ಡ್,
ಯಾವ ದಾಖಲೆಗಳು ಕೊಟ್ರು ನಿಮ್ಗೆ
ಸೇರ್ಸಕ್ಕೆ?
ಸರ್. ಇದು
ಪಂಚಾಯತಿಯಲ್ಲಿ
ಈಗ ಜಾಬ್
ಬ್ಲಾಂಕ್
ಅವರು?
ಕಾರ್ಡ್
ಇಟ್ಕೊಂಡ್ಬಿಟ್ಟು ಬ್ಲಾಂಕ್ ಇಟ್ಕೊಂಡ್ಬಿಟ್ಟು ಇವರು ಬ್ಲಾಂಕ್ ಗೆರೆ ಎಳ್ದಿರಲ್ಲ, ಸೈನ್ ಆಗ್ಬಿಟ್ಟೈತೆ, ಮತ್ತೆ ಬರ್ಕೊಂಡ್ಬಿಟ್ಟಿರ್ತಾರೆ.
ಆಯ್ತು ಸರ್, ನೀವು ಪರಿಶೀಲನೆ ಮಾಡ್ಬೇಕಲ್ಲ ಸರ್, ನೀವು
ಅಲ್ಲ ಸರ್, ನಿಮ್ ಗಮ್ ಗಮನಕ್ಕೆ ಬರ್ದೆ ಹೆಂಗ್ ಸ್ವಾಮಿ ಸೈನ್
ಸರ್, ಇದು
ಪರಿಶೀಲನೆ
ಹಾಕ್ತಾರೆ ಇವ್ರು?
ಇದು ಒಂದೇ ಮಿಸ್ಟೇಕ್
ಮಾಡ್ಬೇಕಲ್ಲ,
ಇವಾಗ
ಅಲ್ಲಲ್ಲ, ನೀವು
ಆಗಿರೋದು,
ಸರ್
ಅಧಿಕಾರಿಗಳು ನೀವು
ಆ ಪರಿಶೀಲನೆ
ಇವಾಗೆಲ್ಲ
ಸ್ವಾಮಿ.
ಮಾಡ್ಬೇಕಲ್ಲ ನೀವು.
ಸರ್, ಇವಾಗೆಲ್ಲ
ಅಲ್ಲ ಸ್ವಾಮಿ,
ಇಲ್ಲ ಇಲ್ಲ ಈಗ
ಇದು ಇವಾಗೆಲ್ಲ ಸರ್
ಅಧಿಕಾರಿಗಳು ನೀವಲ್ಲ, ನೀವ್ ಯಾಕೆ
ಆಯ್ತು, ಈಗ
ಕೊಟ್ಟಿರೋದು ಸರ್.
ಯಾಕೆ ಮಾಡಿದೀರಾ ಸೈನ್? ಅಲ್ಲ, ಈ ಸ್ವಾಮಿ ಯಾಕೆ ಮಾಡ್ತಾರ?
ಇದು
ಅಲ್ಲ,
ನಿಮ್ ಪರ್ಮಿಷನ್
ಎರಡ್ ಸಾವಿರದ
ಇರ್ಲಿ ಇರ್ಲಿ ಇರ್ಲಿ.
ಇರ್ಬೇಕಲ್ಲ
ಅಲ್ಲಲ್ಲ, ಪರ್ಮಿಷನ್ ಅಲ್ಲ.
ಇಪ್ಪತ್ತೆರಡರಲ್ಲಿ
ಈಗ ಅದ್ರ ಜೊತೆಗೆ ಈಗ ಅದ್ರ ಜೊತೆಗೆ
ಸರ್. ಆ ತರ ಮಾತಾಡೋದು ಅದು ಇದು ಸರ್.
ಈಗ ನೀವು ಮಾಡದೇ ಇದ್ರೆ ಬಮ್ಲಿ ಮಾಡ್ತೀರಾ?
ಈಗ ನೋಡಿ, ಈಗ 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 ನಿಯಮಗಳಿದಾವೆ. ಏನಂತ? ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು, ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತೊಂದು ಇಪ್ಪತ್ತೆರಡು, ಮೂರು ವರ್ಷಗಳಲ್ಲಿ ಎರಡು ವರ್ಷ ಎಮ್ಮ ಕೆಲಸ ಮಾಡಿರ್ಬೇಕು ಇಲ್ಲಿ ಅಂತ.
ಹೌದೌದು,
ಮಾಡಿರ್ಬೇಕು. ಇದೆ ಸರ್, ಇದೆ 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 ಇದೆ
ಹೌದಾ? ಇದೇ ಇಲ್ಲ? ಆ ಇರುವಂತದ್ರಲ್ಲಿ ಎಮ್ಮ ಮಾಡಿರೋದು ಇಪ್ಪತ್ತೆರಡರಲ್ಲಿ ಬರೀ ಇಪ್ಪತ್ತೈದು ದಿವಸದ ದುಡ್ಡು ಮಾತ್ರ ಅವ್ರ ಅಕೌಂಟ್ಗೆ ಹೋಗಿದೆ.
ಇಪ್ಪತ್ತೆರಡು ಜುಲೈಯಲ್ಲಿ ಮಾಡಿರ್ತಾರೆ.
ನಮ್ಮ ಪಂಚಾಯತಿ ದುಡ್ಡು ಅವರ ಖಾತೆಗೆ ಹೋಗಿದೆ, ನಮ್ಮ ಪಂಚಾಯತಿ ಅಲ್ಲದೆ ಇರೋರ್ದು.
ಸರ್. ಇಲ್ಲಿ
ಇದನ್ನ ಇದಕ್ಕೆ ನೀವ್ ಹೆಂಗೆ ಎನ್ ಎಂ ಆರ್ ತೆಗಿತೀರಾ ನಿಮ್ಮ ಪಂಚಾಯತಿಯಲ್ಲಿ?
ನಾನು ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ ಸರ್.
ನೀವು ಅದಕ್ಕೆ ಹೆಂಗೆ ಬಿಲ್ ಮಾಡ್ಕೊಡ್ತೀರಾ?
ಸರ್, ನಾನು ನಾನು ಯಾವುದು ಮಾಡಿಲ್ಲ ಸರ್ ನನ್ನ ಅವಧಿಯಲ್ಲಿ.
ಇದಕ್ಕೆಲ್ಲ ನಿಮ್ಮ ಕುಮ್ಮಕ್ಕೆ ಹೆಂಗಿರ್ತದೆ? ಹೆಂಗ್ ಉದ್ಯೋಗ ಚೀಟಿ ನೀವು ಮಾಡ್ಕೊಡ್ತೀರಾ?
ಸರ್, ನನ್ನ ಅವಧಿಯಲ್ಲಂತೂ ನಾನು ಯಾವುದು ಮಾಡಿರಲ್ಲ ಸರ್. ಅವ್ರ ಜಾಬ್ ಕಾರ್ಡನ್ನು ಬಳಸಿರೋದಿಲ್ಲ, ನನ್ನ ಅವಧಿಯಲ್ಲಿ ಮಾಡಿರೋದಿಲ್ಲ ಇದು.
ಆಯ್ತು ಸರ್, ನೀವು ಇಷ್ಟೆಲ್ಲ ಕಿರುಕುಳ ಅಂತೇಳಿ ಆಯ್ತು ಸರ್, ಒಂದ್ ನಿಮಿಷ.
ಅಲ್ಲ ಸರ್, ಇವಾಗ ಇಪ್ಪತ್ತು
ಇವಾಗ
ಈಗ
ವರ್ಷದಿಂದ ತಾತ್ಗಟ್ಟದಲ್ಲಿರೋರು ಅಂತ ಸೃಷ್ಟಿ ಮಾಡಿದ್ದಾರೆ, ನಮ್ಮೂರಲ್ಲೇ ಇಲ್ಲ ಅವರು. ಜಾಬ್ ಕಾರ್ಡ್ಗೆ ಹೆಂಗ್ ಸರ್ ಬರ್ತಾರೆ? ನೀವು ನೀವು ತಮ್ಮ ತಗೋಬೇಕು, ಆ ಕೂಲಿ ದಿನಗಳ
ಇಲ್ಲ, ಇದೆಲ್ಲ ಮೊದ್ಲು
ಸರ್, ಅದು ಇಪ್ಪತ್ತೆರಡರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿರೋದು ಸರ್.
ಲೆಕ್ಕ ಹಾಕ್ಬೇಕು, ಎಲ್ಲ ನಿಮ್ಮ ಅಧಿಕಾರಿಗಳು ನೀವೇ ಮಾಡ್ತೀರಲ್ಲ. ಹಾ
ನಾನು ನಾನು ಬಂದ ಮೇಲೆ ಅಲ್ಲ
ಎಲ್ಲ ಮೊದ್ಲು
ಅಲ್ಲ,
ಸರ್
ನಮ್ಗಿಂತ ಮೊದ್ಲು ಆಗಿರೋದೆಲ್ಲ.
ಅಲ್ಲ ಸರ್,
ಮಾಡಿಲ್ಲ.
ಹಾ ಅಲ್ಲ, ಇರ್ಲಿ, ಇವ್ರು ಮುಂದಿನವ್ರು
ಒಂದೊಂದು ಇನ್ನೊಂದು ಅಂಶ ಏನಂದ್ರೆ, ಈಗ
ನನಗೆ ಫೇಕ್ ಅಂತ
ಮಾಡಿದಾರಲ್ಲ,
ಸರ್, ಈಗ
ಗೊತ್ತಾಗಿದ್ದು ಇವ್ರು ಗಲಾಟೆ ಮಾಡಿದ್ರಲ್ಲ ಸರ್, ಫೇಕ್ ಅಂತ
ನಿಮ್ಮ ಡಿಪಾರ್ಟ್ಮೆಂಟ್ ಅವರೇ ಮಾಡಿದಾರೆ ತಾನೇ.
ಇವರು ವಿಜಯ್ ಅವರು,
ಗೊತ್ತಾಗಿದ್ದು ನನಗೇನು ಅಂದರೆ ಈ ನಮ್ಮ ಪಂಚಾಯತಿ ಇವರು
ವಿಜಯ್ ಇವರೆಲ್ಲ.
ಈಗ ತಮಗೆ ಇಲ್ಲಿ ಒಂದು ಇದು ಕೊಡ್ತೀವಿ ನಾವು, ಏನಂತ, ಈ ತರ ಫೇಕ್ ಆಗಿದೆ, ಇದೆಲ್ಲ ಆಗಿದೆ ಅಂತೇಳಿ ನಾವು ಕೊಡ್ತೀವಿ. ನಿಮ್ಗೆ ಇಷ್ಟೆಲ್ಲ ಕಿರುಕುಳ ಆಗುವಾಗ ನೀವ್ ಯಾಕೆ ನಿಮ್ಮ ಮೇಲಿನ ಅಧಿಕಾರಿಗಳಿಗೆ, ಪೊಲೀಸರ ಗಮನಕ್ಕೆ ನೀವು ಕ್ರಿಮಿನಲ್ ಕೇಸ್ ಬುಕ್ ಮಾಡಬಾರ್ದು?
ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಸರ್, ನನ್ನ ಅರ್ಜಿ ಕೊಟ್ಟಿದ್ದೀನಿ.
ಎಲ್ಲಿ ಪೊಲೀಸರು ಕೊಟ್ಟಿದ್ರೆ ನೀವು ಕಂಪ್ಲೇಂಟು?
ಪೊಲೀಸವ್ರು ನಾನು ಕೊಡೋಕೆ ಬರಲ್ಲ ಸರ್.
ಇಷ್ಟೆಲ್ಲ ಫೇಕ್ ಮಾಡಿದ ಮೇಲೆ ನೀವ್ ಯಾಕೆ ಅವ್ರನ್ನ ರಕ್ಷಣೆ ಮಾಡ್ಲಿಕ್ಕೆ ನಿಂತಿದ್ದೀರಾ?
ನಾನು ಇಲ್ಲ ಸರ್, ನಮ್ಮ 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 ಮೇಲಿನ ಅಧಿಕಾರಿಗೆ ಕೊಡಬೇಕು ಹೊರತು ನಾನು ಡೈರೆಕ್ಟಾಗಿ ಕೊಡೋಕ್ಕೆ ಬರಲ್ಲ.
ಅವ್ರ ಮೇಲೆ ಯಾಕೆ ಕ್ರಿಮಿನಲ್ ಕೇಸ್ ಹಾಕಿಲ್ಲ ನೀವು?
ಅದು ನಿನ್ನೆ ಹೋಗಿ ನಾನು ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, ಕೊಡಪ್ಪ ಕೊಡ್ತೀವಿ ಅಂತ ಹೇಳಿದರೆ ಹಾಂ, ಅದು ನನಗೆ ಗಮನ ನನಗೆ ಗೊತ್ತಿಲ್ಲ ಸರ್,
ಸರ್, ನಿಮ್ ಮೇಲಿನ ಅಧಿಕಾರಿಗಳೇ ಇಲ್ಲಿ ಲಂಚ ತೆಗೆದುಕೊಂಡಿದ್ರ ಸರ್? ಮೇಲಿನ ಅಧಿಕಾರಿಗಳು ಲಂಚ ತೆಗೆದುಕೊಂಡಿದ ಮೇಲೆ ಇನ್ನು ಅವ್ರು ಅವ್ರ ವಿರುದ್ಧ ಮಾಡ್ತಾರಾ?
ನನಗೆ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ತಗೊಂಡಿರೋದ್ರ ಬಗ್ಗೆ.
ಅಲ್ಲ, ಈಗ ಯುವ ಸಾಹೇಬ್ರಿಗೆ ಇವ್ರು ಕೊಡ್ತಾರೆ, ನನ್ಗೆ ಈ ತರ ಕಿರುಕುಳ ಇದೆ, ಈ ತರದೆಲ್ಲ ಆಗಿದೆ ಅಂತ ಇವ್ರು ರಿಪೋರ್ಟ್ ಕೊಡ್ತಾರೆ.
ಹಾಂ,
ಆದ್ರೆ ಸಮಸ್ಯೆ ಆಗಿರೋದು ಏನಂದ್ರೆ, ಯುವ ಅವರೇ ಇದನ್ನೆಲ್ಲ ಮಾಡಿಸಿರೋದು.
ನಾನು ನಾನು ಇದೆಲ್ಲ ಚೆಕ್ ಮಾಡಿ ರದ್ದುಪಡಿಸ್ತೀನಿ.
ಕಿರುಕುಳ ಕೊಡಿಸ್ತಾ ಇರೋದೇ ಇವ ಅವರು, ಕಿರುಕುಳ ಕೊಡಿಸ್ತಾ ಇರೋದೇ ಇವ ಅವರು.
ರದ್ದುಪಡಿಸೋಕ್ಕೇನು ನಾನು ಈ ಕಾಯಕ ಮಿತ್ರದ ಬಗ್ಗೆ ನನಗೆ ತಿಳಿದಾಗ ಇಲ್ಲಿ ಸತ್ಯಾಂಶ ಊರಲ್ಲಿ ಹೋಗಿ ತಾವು ತಮ್ಮೂರಲ್ಲೇ ಬಂದು ವಿಚಾರಿಸಿದಾಗ ತಾವೆಲ್ಲ ಹೇಳಿದ್ದಕ್ಕೆ ನಾನು
ಮತ್ತೆ ಹೆಂಗ್ ಸರ್ ಇದಕ್ಕೆ ನ್ಯಾಯ ಸಿಗೋದು?
ಸರ್, ಈ ಯುವ ಸಾಹೇಬ್ರು ನೀವು ದೂರು ಕೊಟ್ಟಿದ್ದೀರಾ ಈ ತರ ಆಗ್ತಾ ಇದೆ ಅಂತ?
ಆವತ್ತೇ ರಿಪೋರ್ಟ್ ಆಗಿ ಹಾಂ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಈ ರೀತಿ ಇದೆ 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 ಇದೆ
ಲಿಖಿತ ಏನಾದ್ರು ಇದೆಯಾ?
ನಮಗೆ ಲಿಖಿತವಾದಂತ ಒಂದು ಇದು ಕೊಡಿ.
ಅದಿದೆ.
ಕೊಡಿ.
ಅವ್ರ ವಿರುದ್ಧವಾಗಿ ನೋಡಿ ಸರ್,
ಹಾಂ ನಾವು ಕೊಟ್ಟಿದ್ದೀವಿ,
ಅಲ್ಲ, ಹೌದು ಹೌದು, ಲಿಖಿತವಾಗಿ ಏನಾದ್ರು
ಅವ್ರ ವಿರುದ್ಧ ಸರ್
ರದ್ದುಪಡಿಸೋಕ್ಕೆ ನಾವು ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ ತಾವು?
ಈಗ ರದ್ದುಪಡಿಸೋದಲ್ಲ ಅಂತ ಯಾರು ಮಾಡಿದಾರ ಅಂತವ್ರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸ್ಲಿಲ್ಲ ಅಂತಂದ್ರೆ ನಾವು ಕೊಡುವಂತ
ಹಾಂ ಕೊಟ್ಟಿದ್ದೀನಿ.
ಮಾಡ್ಬೇಕಲ್ಲ ಸ್ವಾಮಿ ನೀವು.
ಡಿಮ್ಯಾಂಡ್ಗಳ ಮೇಲೆ ನೀವೇನಾದ್ರೂ ಕ್ರಮ ಕೈಗೊಳ್ಳಿಲ್ಲ, ಗ್ರಾಮ ಸಭೆಗಳನ್ನ ಈಗ ಯಾವಾಗ ಮಾಡ್ತೀರಾ ಹೇಳಿ?
ಅದು ನಮ್ಮ ಸಾಹೇಬ್ರ ಗಮನಕ್ಕೆ, ಅದು ಗ್ರಾಮ ಸಭೆಗಳು ನಡೆದಿಲ್ಲ ಅಂತ ನಮ್ಮ ಸಾಹೇಬ್ರ ಗಮನಕ್ಕೆ ಲೆಟರ್ ಮುಖಾಂತರನೇ ಕೊಟ್ಟಿದ್ದೀನಿ.
ಲಿಖಿತ ಇದೆಯಾ?
ಹಾಂ, ಲಿಖಿತ ಮೂಲಕನೇ ಕೊಟ್ಟಿದ್ದೀನಿ.
ಯಾವಾಗ ಪ್ರಾರಂಭ ಮಾಡ್ತೀರಾ ಹೇಳಿ ಸರ್?
ನಡೆದಿಲ್ಲ ಅಂತ ಕೊಟ್ಟಿದ್ದೀರಾ?
ಇವಾಗ ಮೊನ್ನೆ ಮೋದಿ ಮೋದಿಜಿ ಅವ್ರದ್ದು ಒಂದು ವಿಶೇಷ ಗ್ರಾಮ ಸಭೆ ಇಟ್ಕೊಂಡಿದ್ರು. ಎಸ್ ಟಿ ಅವ್ರ ಬಗ್ಗೆ, ಎಸ್ ಟಿ ಎ ಪಾಪ್ಯುಲೇಷನ್ ಎಲ್ಲಿದೆಯೋ ಅಲ್ಲಿ ಹೆಚ್ಚಿನ ಗಮನ ಹರಿಸಿ ಅಂತಂಥ ಕಡೆ ಮಾತ್ರ ಡೈರೆಕ್ಟಾಗಿ ಲೈವಲ್ಲಿ ಮಾಡೋಕ್ಕೆ ವ್ಯವಸ್ಥೆ ಮಾಡಿದರು. ಆವಾಗ ಅದನ್ನು ಮಾಡಬಾರ್ದು ಅಂತಲೂ ಫೋನಲ್ಲಿ ಮಾತಾಡ್ತಾರೆ. ಏ ಯಾವುದೇ ಕಾರಣಕ್ಕೆ ಏ ನಾವು ಹೇಳಿದ್ರೆ ಮಾಡಿಲ್ಲ ಅಂತ ತಿಕ್ಕಮುಚ್ಕೊಂಡು ಇರೋತಾರೆ.
ಅದು ರೆಕಾರ್ಡಿಂಗ್ಸ್ ಏನಾದ್ರು ಇದೆಯಾ?
ರೆಕಾರ್ಡ್ ಇಟ್ಟಿಲ್ಲ ಸರ್, ನಾವು ಅಂಥ ಕೆಲಸಕ್ಕೆ ಹೋಗಿಲ್ಲ.
ಅಲ್ಲ ಸರ್, ಇರ್ಬೇಕಲ್ಲ ಸರ್.
ಕೆಲವೆಲ್ಲ ಮಾತಾಡೋದಿರುತ್ತೆ ಸರ್, ಈಗಲೂ ರೆಕಾರ್ಡ್ ಮಾಡಿರೋದು ಸರ್.
ಇವಾಗ ಹೌದು ಸರ್, ಇವಾಗ ಕಾನೂನು ಏನಂತ ರೆಕಾರ್ಡಿಂಗ್ ಕೂಡ ತಕೊಂತ ಇದೆ ಇವಾಗ.
ನನಗೆ ಕೆಲವು ಕಡೆ
ಅಲ್ಲ, ರೆಕಾರ್ಡಿಂಗ್ ಕೂಡ ಕಾನೂನು ತಕೊಂತ ಇದೆ ಕೋರ್ಟು ಇವಾಗ ಇವಾಗ ಹೊಸ ತಕೊಂತ ಇದೆ.
ಹೌದಾ, ಅದಕ್ಕೆ ಅದಕ್ಕೆ ಈಗಾಗಲೇ ನನಗೆ ಎರಡು ಮೂರು ಸಲ ಫೇಕ್ ಮಾಡುವ ಅಂತ ಹೇಳಿದ್ರಲ್ಲ, ಅಂಥದನ್ನು ಕೆಲವೆಲ್ಲ ನಾನು ದಾಖಲೆ ಮಾಡಿಟ್ಟಿದ್ದೀನಿ.
ಹೌದು ಸರ್, ಹೌದು ಸರ್. ಇವಾಗ ಫೋನಲ್ಲಿ ಸಂಭಾಷಣೆ ಮಾಡಿಬಿಟ್ಟು ಅದನ್ನ ರೆಕಾರ್ಡಿಂಗ್ ಈ ತರ ಫೇಕು ಅಂತ ನಿಮ್ಗೆ ಗೊತ್ತು, ರೆಕಾರ್ಡಿಂಗ್ ಮಾಡ್ಕೋಬೇಕು ತಾನೇ ತಾವು?
ಅದು ಇದೆ, ಅದು ಇದೆ, ಅಂಥವು ಮಾಡಿದ್ದೀನಿ, ಕೆಲವು ಮಾಡಿದ್ದೀನಿ,
ಅಲ್ಲ, ಕೆಲವೊಂದು ಅವರು ಅವರು ಇನ್ನೂ
ಸರ್ ಈಗ
ಕೆಲವು ಇದೆ
ಚೆನ್ನಾಗ್ತಿರು. ಸರ್, ಇವಾಗ ಅವರು ವಾಟ್ಸಪ್ ಅಲ್ಲಿ ಕರೆ ಮಾಡ್ತಾರೆ, ರೆಕಾರ್ಡ್ ಮಾಡ್ಕೊಳಕ್ ಆಗಲ್ಲ ಅಂತ.
ಅಲ್ಲಲ್ಲ, ಇವಾಗ ಇವಾಗ ಕಾನೂನು
ಸರ್ ಈಗ ಪೂಜಾರಳ್ಳಿದು ಗ್ರಾಮ ಠಾಣದು
ಸರ್, ಪಂಚಾಯತ್ ಇವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನೀವು, ಆ ಅಧಿಕಾರ ನಿಮಗಿಲ್ವಾ? ಗ್ರಾಮ ಸಭೆ ಮಾಡ್ಬೇಕು ಅಂದ್ರೂ ಇನ್ನೊಬ್ರು ಪರ್ಮಿಷನ್ ಬೇಕಾ?
ಸರ್. ಸರ್ ಅದು ಇರೋದು ಅಧ್ಯಕ್ಷರು ಇಲ್ಲ ಉಪಾಧ್ಯಕ್ಷರ ಕಡೆಯಿಂದ ಮಾಡಿಸ್ಬೇಕು ಅಂತಿರುತ್ತೆ.
ಅಲ್ಲ, ಇವ್ರ ಕಮಿಟಿ ಏನ್ ಮಾಡ್ತಾ ಇದ್ದಾರೆ? ಸಾರ್ವಜನಿಕ ಗಮನಕ್ಕಾದ್ರೂ ತನ್ನಿ ಸರ್ ನೀವು.
ಅದು ಅದು ಒಪ್ಪದೇ ಇರೋದಕ್ಕೆ ಇಮಿಡಿಯೇಟ್ ನಾನು ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಸರ್ಗೆ ನಾನು ಪೂರ್ತಿ ಡೀಟೇಲ್ಸು ಬರೆದು ಲೆಟ್ರ್ ಹಾಕಿದ್ದೀನಿ ನಾನು. ಈ ರೀತಿ ಅವ್ರು ಸ್ಪಂದನೆ ಕೊಡ್ತಾ ಇಲ್ಲ, ಕೆಳಗೆ ನಡ್ತಾ ಇರ್ತದೆ.
ಇವಾಗ ನಿಮ್ಮನ್ನ ನೋಡಿದ್ರೆ ನೀವು ಇಲ್ಲಿ ಹತ್ಕೊಂಡ್ರೆ ನಮಗೂ ಬೇಜಾರಾಗತ್ತೆ, ನಮಗೂ
ಇಲ್ಲ ಸರ್,
ನಿಮ್ ನಿಮ್
ಬೇಜಾರಾಗತ್ತೆ. ಏನ್ ಸರ್, ಅದು ಲೀಗಲ್ ಆಗಿ ಏನಿದ್ರೆ ಅದು ಮಾಡಿ.
ನನಗೆ ಅನ್ ಸರ್ ಅಷ್ಟು
ನಿಮ್ಗೆ ಕಿರುಕುಳ ಹಾಕೊಂಡ್ರೆ ಸಾರ್ವಜನಿಕರ
ಸರ್ ಈಗ
ಅಷ್ಟು ಕಿರುಕುಳ ಕೊಟ್ಟಿದ್ದಾರೆ ನನಗೆ.
ಗಮನಕ್ಕಾದ್ರೂ ತನ್ನಿ.
ಊರೂರ್ಗ ಸಾರ್ವಜನಿಕರ ಗಮನಕ್ಕೆ ತನ್ನಿ,
ಹಾಂ
ಹಾ
ನಾವೆಲ್ಲ ಸರ್ ಈಗ ಒಂದು ನೀವುಗಳು ನೋಡಿ, ಈಗ ನಿಮ್ಮ
ಅಲ್ಲಲ್ಲ ಸರ್, ನಾನು ಇಲ್ಲಿ ನೋಡಿ ಸರ್, ಈಗಾಗಲೇ ಎಷ್ಟು ಹಳ್ಳಿ ಇದೆಯೋ ಪಂಚಾಯತಿಲಿ ಎಲ್ಲ ಹಳ್ಳಿಲೂ ವಿಸಿಟ್ ಮಾಡಿದ್ದೀನಿ, ತಿಳ್ಕೊಳ್ಳಿ.
ಹ್ಮ್ ಹ್ಮ್
ಇಲ್ಲ ಅವರು ಸಾರ್ವಜನಿಕರು ಬರ್ತಾರಲ್ಲ, ಅವ್ರ ಹತ್ರ ಸ್ಪಂದನೆ ಯಾವ ರೀತಿ ಕೊಟ್ಟಿರ್ತೀನಿ ಅಂತ ತಿಳ್ಕೊಳ್ಳಿ. ನಾನು ಸಾರ್ವಜನಿಕರ ಕಡೆಯಿಂದ ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ ಸರ್.
ತೊಂದ್ರೆನೂ ಇಲ್ಲ, ಸಾರ್ವಜನಿಕರು
ಹಾಂ, ಇಲ್ಲಿ
ಸಾರ್ವಜನಿಕರಿಗಿಲ್ಲ ಸರ್, ಸಾರ್ವಜನಿಕರ
ಕೇಳ್ತಾನೂ ಇಲ್ಲ ಸರ್.
ಈ ಆರು ಜನ ಇದ್ದಾರಲ್ಲ ಸರ್, ಈ ಆರು
ಸಮಸ್ಯೆ ಬಗೆಹರಿಸ್ತಾ ಇಲ್ವಲ್ಲ
ಅಲ್ಲ ಸರ್, ಸಾರ್ವಜನಿಕರು ಯಾರು ನಿಮ್ಮನ್ನ ಕ್ವಶನ್ನು ಮಾಡ್ತಾ ಇಲ್ಲ.
ಜನ ದಂಧೆ ಮಾಡಿ ಈ ರೀತಿ ಮಾಡ್ತಾರೆ.
ಯಾಕೆ ಗೊತ್ತಾ?
ಇವಾಗ ಸರ್, ಇವಾಗ ಹೇಳಿದ್ದೀನಿ ಸರ್, ಇನ್ನೂ ಒಂದು ಇನ್ನೂ ಒಂದಾಗತ್ತೆ ಸರ್.
ಎಷ್ಟೋ ವರ್ಷಗಳಿಂದ ಅನುದಾನ ಬರೋದು ಇವತ್ತೇನಾಯ್ತು?
ಇಲ್ಲಿ ಇವತ್ತು ತಮ್ಮ ಹತ್ರ ಈ ಭಯಕ್ಕೆ ನಾನು ಮಾತಾಡ್ಬಿಟ್ಟಿದ್ದೀನಿ ಸರ್. ಇನ್ನು ಎಷ್ಟು ಕೇಸ್ಗಳಾಗ್ತಾರೆ ಅದೊಂದು ಭಯ ಇದೆ ಸರ್ ನನಗೆ.
ಹಾ, ಇರ್ಲಿ.
ಅವ್ರು ಹೇಳ್ತಾರೆ ಇಲ್ಲಿ ಸಲ ಏ ಎಷ್ಟು ಕೇಸ್ ಹಾಕಿ ಮುಗಿಸ್ತೀವಿ ಅಂತಾರೆ ಸರ್, ಭಯ ಆಗತ್ತೆ.
ಇವಾಗ ಸರ್ ಸರ್
ಅಷ್ಟು ಈಸಿ ಅಲ್ಲ ಅವರು.
ಅಲ್ಲ ಸರ್. ಈಗ ಅಂತ
ಸರ್ ನಾವು ಕೇಳೋದೊಂದು ಹೇಳಿ ಸರ್.
ಅವ್ರು ಹೇಳೋದೇನಂದ್ರೆ ನಾನು ರೈತ ಸಂಘ ಅಧ್ಯಕ್ಷನು ಅಂತ, ನನ್ನ ಯಾವನು ಟಚ್ ಮಾಡೋರಿಲ್ಲ, ಯಾವ
ಅಂತವ್ರುಗಳಿದ್ದಾಗ ಅಂತವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ನಿಮ್ಗೂ ಅಧಿಕಾರ ಇದೆ ಸರ್.
ಸರ್, ಯಾರು ಸರ್ ರೈತ ಸಂಘ ಅಧ್ಯಕ್ಷರು?
ನನ್ನ ಬಂದ್ ಮಾಡ್ತಾನೆ ಅಂತಾರೆ.
ಯಾರು ಸರ್?
ರೈತ ಸಂಘ ಹಂಗಸ್ರು
ಹಾ,
ಹಾ ನಾವು ಸಂಘಟನೆಗಳೇ ಸರ್, ನಾವು ಸಂಘದಲ್ಲಿ ಕೆಲಸ ಮಾಡುವಂತವ್ರು ಇದ್ದಾರೆ.
ಸಾರ್, ಇಲ್ಲಿದ್ದಾರೆ ತುಂಬಾ ಸುಮಾರು ಜನ ಇದ್ದಾರೆ, ನಾವೇ ಹೋಗ್ತಾ ಇಲ್ಲ ಅಲ್ಲೇ.
ಹಂಗಂತ ಹೇಳಿ
ಅಲ್ಲ ಸರ್, ಒರಿಜಿನಲ್ ರೈತರು ಇಲ್ಲೇ ಇದ್ದೀವಿ.
ಒರಿಜಿನಲ್ ರೈತ ಸಂಘ ಅಧ್ಯಕ್ಷರು ಇಲ್ಲಿದ್ದೀವಿ. ಯಾರನ್ನ ಫೇಕ್ ನನ್ ಮಗ ನಡ್ಕೊಂಡ್ಬಿಟ್ರೆ ಹೆಂಗೆ ನೀವು ಹೇಳ್ತಾ ಇರ್ತೀರಾ?
ನೀವೇನ ಒರಿಜಿನಲ್ ರೈತರು ಕೂಡ
ಅವ್ರ ಹತ್ರ I D card ಇದೆಯಾ?
ಎರಡು ದಿವಸ ಬಂದು ಒಡಿಯನ್ ಮಾಡ್ತಾನೆ ಸರ್ ಇಲ್ಲಿ ಆಫೀಸಲ್ಲಿ.
ರಿಜಿಸ್ಟ್ರೇಷನ್ ಆಗಿದೆಯಾ? ಯಾವ ಸರ್ ಅವನು ರೈತ ಸಂಘ ಅಧ್ಯಕ್ಷ?
ನಮ್ಮ ಸಿ ಸಿ ಕ್ಯಾಮ್ರಾಗಳು ಕೆಲ್ಸಕ್ಕೆ ಬಾರದೇ ಇರೋ ಹಾಕ್ಬಿಟ್ಟು ಅದ್ರಲ್ಲಿ ರೆಕಾರ್ಡ್ ಆಗಿಲ್ಲ, ಇಲ್ಲ ಗೊತ್ತಾಗೋದು ಇಲ್ಲ ಸರ್, ಮಾಡಿಲ್ಲ ಮಾಡಿಲ್ಲ ಸರ್, ಮಾಡಿಲ್ಲ ಸರ್.
ನೋಡಿ ಇಲ್ಲಿ. ಅಲ್ಲ, ಯಾವತ್ತಾದ್ರೂ ನಾವು ಫೋನ್ ಮಾಡಿದೀವಾ ನಿಮ್ಗೆ? ಯಾವನು ಒಂದು ರೈತ ಸಂಘ ಅಧ್ಯಕ್ಷ ರಾಡ್ ಮಾಡ್ಕೊಂಡು ಎಲ್ಲ ಮುಗಿಸ್ತಾ ಇದ್ದೀರಾ ನೀವು? ಯಾವ ಒರಿಜಿನಲ್ ರೈತ ಸಂಘ ಅಧ್ಯಕ್ಷ ತಿಕ್ಕ ಮುಚ್ಕೊಂಡು ಮನೆಯಲ್ಲಿದ್ದೀವಿ ನಾವು.
ಎಲ್ಲ ಆರ್ ಟಿ ಐ ಕೇಳೋದು ಸರ್, ನಾನು ಯಾವುದಕ್ಕೂ ಸ್ಪಂದನೆ ಕೊಟ್ಟಿಲ್ಲ ಸರ್.
ಅಲ್ಲ, ತಿಕ್ಕ ಮುಚ್ಕೊಂಡು ಮನೆಯಲ್ಲಿದ್ದೀವಿ, ಯಾಕಂದ್ರೆ ಹಗರಣ ಗೊ- ಗೊತ್ತಾಗ್ತಾ ಇದೆ ಇಲ್ಲಿ.
ಸರ್. ಇಲ್ಲೆಲ್ಲ ಬಂದಿರೋ ರೈತರೇನ ಸರ್?
ಹೌದು,
ಅಲ್ಲ, ರೈತರಿಗೆ ಸಮಸ್ಯೆಗಳಾಗ್ತಾ ಇರೋದು. ಈಗ ರೈತರು ಸರ್ವೆ ನಂಬರ್ ಅಲ್ಲಿ ಮನೆ ಕಟ್ಕೊಂಡು ಈ ಸೊತ್ತು ಕೊಡ್ತಾ ಇಲ್ಲ ಅವ್ರಿಗೆ.
ಯಾರು ಯಾರೋ ರೈತ ಸಂಘ ಏಸ್ಕೊಂಡು ಬರ್ತಾರೆ, ಯಾವ ಒರಿಜಿನಲ್ ರೈತ ಇಲ್ಲ ಇಲ್ಲಿ.
ಯಾವರ ಬಂದು ಲೂಟಿ ಮಾಡ್ಲಿಕ್ಕೆ, ಭ್ರಷ್ಟಾಚಾರ ಮಾಡ್ಲಿಕ್ಕೆ,
ಇದಲ್ಲದೆ
ನಾವು ಬಂದಿರೋ ರೈತರು.
ಮಾಮೂಲಿ ದಂಧೆ ಮಾಡ್ಲಿಕ್ಕೆ ಬಂದ್ರೆ ನೀವು ಅವ್ರಿಗೆ ಹೆಂಗ್ ಸಪೋರ್ಟ್ ಮಾಡ್ತೀರಾ?
ನಾನು ಲಿಖಿತ ಮೂಲಕ ಎಲ್ಲ ನೋಡಿ ಸರ್, ಅಂಗನವಾಡಿಗೆ ಲೆಟರ್ ಕಳಿಸ್ತೀನಿ ಸರ್, ಏನಾದರೂ ಅಲ್ಲಿ ಪೌಷ್ಟಿಕಾಹಾರ ಏನಾದರೂ ನೀಡಿದ್ದಾರ ಅವ್ರಿಗೆ ಅಂತ. ನಾನು ತಾತಗಟ್ಟೆ ಗ್ರಾಮಕ್ಕೆ ಲೆಟರ್ ಕಳಿಸ್ತೀನಿ. ಆ ಮೇಡಮ್ ಅವ್ರು ಹೇಳ್ತಾರೆ ನಮ್ಮಲ್ಲಿ ಎಂಟ್ರಿನೇ ಇಲ್ಲ ಅಂತಾರೆ. ಮತ್ತೆ ಅವ್ರು ಬೈನಳ್ಳಿಗೆ ಕಳಿಸ್ತೀನಿ ಲೆಟ್ರು, ಲೆಟ್ರ್ ಮಾಡಿ ಏನಾದರೂ ಇದಕ್ಕೆ ಕೊಡಿ ಅಂತ, ಅಲ್ಲಿ ಇಲ್ಲ. ವೋಟರ್ ಲಿಸ್ಟ್ಗೆ ಇದು ಮಾಡ್ತೀವಿ, ವೋಟರ್ ಲಿಸ್ಟಲ್ಲಿ ಬೈನಹಳ್ಳಿಯಲ್ಲಿ ಇರ್ತಾರೆ. ಮತ್ತೆ ರೀಸೆಂಟಾಗಿ ನಾನು ಇಲ್ಲೋಗಿ ತಾತಗಡ್ಡ ಗ್ರಾಮದಲ್ಲಿ ನಾನು ಮಾಜರ್ ಮಾಡೋಕ್ಕೆ ಹೋದಾಗ ನೀನು ಯಾವನ್ ಮಾಜರ್ ಮಾಡೋಕ್ಕೆ ಅಂತಾರೆ. ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಅವರೇ
ಯಾರು ಯಾರು ಕೇಳಿರ್ತಾರೆ ಯಾರು ಅಂತ ಹೆಸರು ಹೇಳಿ,
ಸರ್ ಹೇಳ್ಬಿಡಿ,
ಯಾರು ಮಾಡ್ತಾರೆ ಸರ್?
ಇವರೇ ತಾತ
ಅದಕ್ಕೇನಂತೆ
ಯಾರು ಅಂತ ಹೆಸರು ಹೇಳಿ.
ಇವಾಗ ವೆಂಕಟರಮಣಪ್ಪನು, ರೈತ ಸಂಘ ಅಧ್ಯಕ್ಷರು ಇವರೆಲ್ಲ ಹೇಳೋದು ನಿಂಗೆ
ಹೇಳಿ. ಯಾರು ಅವ್ರ ಹೆಸರು ಹೇಳಿ ಸರ್, ಯಾರು
ಹೆಸರು ಹೇಳಿ ಸರ್, ಪಿನ್ ಟು ಪಿನ್ ಹೆಸರು ಹೇಳಿ
ಪರವಾಗಿಲ್ಲ.
ಹೆಸರು ಹೇಳಿ ಸರ್. ಅವರು
ಸರ್ ಪ್ರಭಾಕರ್ ಅವರು, ಹೆಂಗ್
ಯಾರು ಅಂತ.
ಪ್ರಭಾಕರ್ ರೈತ ಸಂಘ ಅಧ್ಯಕ್ಷನೇ ಅಲ್ಲ ಅವನು.
ವೆಂಕಟರಾಮಪ್ಪ, ಮತ್ತೆ ಮರೇ ವೆಂಕಟರಾಮಪ್ಪ ಅಂತ ಸದಸ್ಯನ ಗಂಡ, ಮತ್ತೆ ಪ್ರಮೀಳಮ್ಮ ಅಂತ ರವಿ ಅವ್ರ ಗಂಡ, ಅವರ ಪ್ರಮೀಳಮ್ಮ ಅಂತ ಹೇಳ್ತಾನಲ್ಲ ಅವ್ರ ಸಂಬಂಧಿಕರೇ
ಅಣ್ಣ చెప్పు.
ಅಲ್ಲ, ಅವ್ರ ಹೆಂಡತಿಯರು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ರೆ ಗಂಡ್ರದ್ದೇನಿಲ್ಲ ಜವಾಬ್ದಾರಿ ಅಂತ?
ಇವಾಗ ಇದ್ರಲ್ಲಿ ಇರೋದು ಸರ್. ಅದಕ್ಕೆ ನಾನು ಹೇಳಿದ್ದೀನಿ ಸರ್, ಗಂಡಂದ್ರೆ ಮಾಡಬಾರ್ದು.
ಅವ್ರೇನ್ ಮೀಟಿಂಗ್ ಬಂದು ಕುತ್ಕೊಂತಾರೆ ನಿಮ್ಗೆ?
ನಾನು ಅದು ಸರ್, ಅದು ಸರ್ ಬರ್ತಾರೆ.
ನೀವು ಸಭೆ ಮಾಡಿದ್ರೆ ಅವ್ರೇನ್ ಬಂದು ಅಡ್ಡಿ ಮಾಡ್ತಾರೆ ಸರ್ ಅಲ್ಲಿ?
ನಾನು ಅಲ್ಲಿಗೂ ಎದ್ದು ಒಂದ್ಸಲ ಕಳಿಸಿದ್ದೀನಿ ಸರ್. ಆಚೆ ಒಂದೇ ಮೀಟಿಂಗ್ ಮಾಡಿರೋದು, ಯಾರು ಬರಬಾರ್ದು ಅಂತ ನಾನು ಆಚೆನೆ ಕೂರ್ಸಿ ಮೀಟಿಂಗ್ ಮಾಡಿದ್ದೀನಿ. ಬೇಕಾದ್ರೆ ಫೋಟೋಗಳಲ್ಲಿ ನೋಡಿ, ಯಾವುದೇ ಸದಸ್ಯರು ನನ್ನ ಒಳಗಡೆ ಗಂಡಂದ್ರನ್ನ ತರಿಸ್ಕೊಂಡಿಲ್ಲ.
ಗ್ರಾಮ ಪಂಚಾಯತಿ ಸದಸ್ಯರು ಸರ್, ಗ್ರಾಮ ಪಂಚಾಯತಿ ಸದಸ್ಯರು N M R G works ಅವರೇ ಮಾಡ್ಬೇಕು ಅಂತ ಇದೆಯಾ?
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ನಾನಲ್ಲ ಸರ್, ನಾವು ಮಾಡಿಲ್ಲ ಸರ್.
ಯಾಕೆ ಯಾಕೆ ನೀವೆಲ್ಲ ಅದಕ್ಕೆಲ್ಲ ಸೈನ್ ಹಾಕಿ ದುಡ್ಡು ಮಾಡಿ ಅವ್ರು ಕೊಡ್ತಾ ಇದಾರೆ ಯಾಕೆ ಸರ್? ನೀವು ಅಭಿವೃದ್ಧಿ ನಿಮ್ಗೆ ಅಧಿಕಾರ ಇಲ್ವಾ?
ಇವಾಗ ನಮ್ಮ ನಮ್ಮ ಇವರು ಜೈಗಳಿಗೂ ನಾನು ಅದೇ ರೀತಿ ಹೇಳಿದ್ದೀನಿ ಸರ್.
ಸರ್ ಈಗ ಇಷ್ಟೇನೆ ಸರ್, ನಮಗೆ ಇಮಿಡಿಯೇಟ್ಲಿ ಗ್ರಾಮ ಸಭಾ ಮೀಟಿಂಗ್.
ಹ್ಮ್.